Hello friends, welcome back. ಇವತ್ತು ನಮ್ಮ ಫಿಶ್ ರೂಮಲ್ಲಿ ಯಾವ್ದ್ಯಾವ thanks ಇದೆ ನನ್ನ ಸ್ವತಃ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಇದೆಲ್ಲ ಸೇಲ್ಗಲ್ಲ, ನನ್ನ ಪರ್ಸನಲ್ ಕಲೆಕ್ಷನ್ ಇದು. ನನ್ನ ಫಿಶ್ ರೂಮು ಮತ್ತು ನಮ್ಮ ಮನೆಯಲ್ಲಿರೋ thanks ಎಲ್ಲ ಡೀಟೇಲ್ಸಾಗಿ ತೋರಿಸ್ತೀನಿ. ಎಷ್ಟು thanks ಇದ್ದಾವೆ, ಯಾವ್ದು ಮೀನುಗಳಿದ್ದಾವೆ ಮತ್ತು ಅದ್ರದ್ದು ಕಾಸ್ಟ್ ಏನಿದೆ, ಟೋಟಲ್ ಎಷ್ಟು ಕಲೆಕ್ಷನ್ ತೋರಿಸ್ತೀನಿ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಸೆವೆನ್ ಫೀಟ್ ಟ್ಯಾಂಕ್ ಇದು. Seven feet length, height two feet, ಅಗಲ ಟೂ ಫೀಟು. ಇದ್ರ ಜೊತೆಗೆ ನಾವು ಮೂರು ಅಡಿ ಟ್ಯಾಂಕ್ ಫಿಲ್ಟರ್ ಸಿಸ್ಟಮ್ ಸಪ್ರೇಟ್ ಮಾಡಿದ್ವಿ. ಇದಕ್ಕೆ ಸಮ್ ಫಿಲ್ಟರ್ ಅಂತಾರೆ. ಇದು ಮೂರು ಅಡಿ ಲೆಂತು, ಹೈಟು ಒಂದೂವರೆ ಅಡಿ, ಅಗಲ ಒಂದೂವರೆ ಅಡಿ. ಇದರಲ್ಲಿ ಫಿಲ್ಟರ್ ಸಿಸ್ಟಮ್ ಇದು ನೀರನ್ನು ಕ್ಲೀನ್ ಮಾಡುತ್ತೆ. ನೀರಿನ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡುತ್ತೆ ನೀವು ಈ ಟ್ಯಾಂಕಲ್ಲಿ ನೋಡ್ಬೋದು ಎಷ್ಟು ಕ್ಲೀನಾಗಿದೆ ಅಂತ. ಇದರಲ್ಲಿ ನಾನು ಪ್ಯಾರೆಟ್ ಫಿಶ್ ಹಾಕಿದ್ದೀನಿ. ಪ್ಯಾರೆಟ್ ಫಿಶಸ್ ಆಲ್ರೆಡಿ ತೊಗೊಂಬಂದು ನಾಲ್ಕೈದು ತಿಂಗಳಾಯಿತು. ಇದು ತಿಂಗಳಿಗೊಮ್ಮೆ ನಾವು ಇದರಲ್ಲಿ ಸೈಫಾನ್ ಮಾಡ್ತೀವಿ. ಕೆಳಗಡೆ ಏನಾದರೂ ಗಲೀಜಿನ ಬಿತ್ತಿದ್ರೆ ಅದು ಬಿಸಾಕ್ತೀವಿ. ಅದ್ರ ಜೊತೆಗೆ ಆರೋನ ಇದೆ, ರೆಡ್ ಟೇಲ್ ಆರ್ಟಿಜ್ ಇದೆ, ರೆಡ್ ಟೇಲ್ ಗೋಲ್ಡನ್ ಆರೋನ ಅಂತಾರೆ. ಇದು ಏಷ್ಯನ್ ಆರೋನ ಆಲ್ರೆಡಿ ತೊಗೊಂಬಂದು ಆರು ತಿಂಗಳಾಗ್ತಾ ಇದೆ. ಅದ್ರ ಜೊತೆಗೆ ಏಳು ನಾನು triple A grade parrot fishes ಹಾಕಿದ್ದೀನಿ. ಅದ್ರ ಜೊತೆಗೆ ನಾನು ಫೀಡು ಕೂಡ ಮಾಡ್ತಾಯಿದ್ದೀನಿ, ನೋಡ್ಬೋದು. ಫೀಡಿಂಗಲ್ಲಿ ನಾನು ಇವಕ್ಕೆ ರಾ ಚಿಕನ್ ಕೊಡ್ತೀನಿ, ಎರಡು ದಿನಕ್ಕೊಮ್ಮೆ ಕೊಡ್ತೀನಿ. ಒಂದು ದಿನ ಕೊಟ್ಟು ಎರಡನೇ ದಿನ ಗ್ಯಾಪ್ ಕೊಡ್ತೀನಿ, ಮತ್ತು ಮೂರನೇ ದಿನ ಕೊಡ್ತೀನಿ, ನಾಲ್ಕನೇ ದಿನ ಗ್ಯಾಪ್ ಕೊಡ್ತೀನಿ. ಆ ಥರ ಇವರಿಗೆ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ಇದು seven feet tank, R T G ನೋಡ್ಬೋದು, ರೆಡ್ ಟೇಲ್ ಗೋಲ್ಡನ್ ಆರೋನ, ಇದು ಏಷ್ಯನ್ ಆರೋನ ಅಂತಾರೆ ಇದಕ್ಕೆ. ಭಾಳಷ್ಟು ಸುಂದರವಾಗಿದೆ, ಆ್ಯಕ್ಟಿವ್ ಆಗಿದೆ, ಹೆಲ್ತಿ ಆಗಿದೆ. ಎಲ್ಲ ನನ್ನ ಮೀನು ಆ್ಯಕ್ಟಿವ್ ಆಗಿರುತ್ತೆ. ಸೊ ಇದ್ರ ಟ್ಯಾಂಕಲ್ಲಿ ಇರೋದು ಕಾಸ್ಟ್ ನಾವು ಮೀನು ಹೇಳಬೇಕಂದ್ರೆ ಇದು ಹದಿನೈದು ಸಾವಿರ ರೂಪಾಯಿ ಕರೆಂಟ್ಲಿ ಫಿಶಸ್ ಸಿಕ್ಕೋ ಬರೀ ಆರೋನ ಕಾಸ್ಟು. ಮತ್ತು ಇದು ಪ್ಯಾರೆಟ್ ಫಿಶಸ್ ಒಂದು ಮೀನು ಸಾವಿರ ರೂಪಾಯಿ ಕಾಸ್ಟ್ ಆಗುತ್ತೆ. ಏಳು ಮೀನಿದ್ದಾವೆ. ಆದರೆ ಟೋಟಲ್ ಆಗಿ ಇದರಲ್ಲಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಬರೀ ಮೀನುಗಳಿದ್ದಾವೆ. ಇದು ಸೇಲಿಂಗ್ ಅಲ್ಲ, ಬರೀ ನಾವು ಪರ್ಸನಲ್ ಕಲೆಕ್ಷನು. ಬರೀ ನಿಮ್ಮ ಒಂದು ಜನರಲ್ ನಾಲೆಜ್ಗೋಸ್ಕರ ಯಾವ್ದ್ಯಾವ ಫಿಶಸ್ ಇದೆ, ಅದ್ರ ಕಾಸ್ಟ್ ಏನು, ಅದು ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ಸೆವೆನ್ ಫೀಟ್ ಟ್ಯಾಂಕ್ ಹೆಂಗೆ ಕ್ಲೀನಾಗಿದೆ ಅಂತ. ಜನರು ಹೇಳ್ತಾರೆ ಟ್ಯಾಂಕ್ ಮನೇಲಿ ಇಕ್ಕಿದ್ರೆ ಕ್ಲೀನಾಗಿರಲ್ಲ, ವಾಸನೆ ಬರ್ತಾ ಇರತ್ತೆ, ನೀರು ಚೇಂಜ್ ಮಾಡ್ತಾ ಇರಬೇಕು ಅಂತ. ಇಲ್ಲಿ ನೋಡಿ, ಏನೂ ಚೇಂಜ್ ಮಾಡೋಂಗಿಲ್ಲ. ತಿಂಗ್ಳಿಗೆ ಒಮ್ಮೆ ನಾನು ಕೆಳಗಡೆ ಏನಾದರೂ ಗಲೀಜು ಬಿದ್ದರೆ ತೆಗೆದು ಬಿಸಾಕ್ತೀನಿ ಅಷ್ಟೇ. ನಾಲ್ಕೈದು ತಿಂಗಳು ಆರು ತಿಂಗಳಾದ್ರೂ ನಾನು ಯಾವಾಗಲೂ ನೀರು ಚೇಂಜ್ ಮಾಡಲ್ಲ. ಬರೀ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ನೀರನ್ನು ಚೇಂಜ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಏನೂ ಚೇಂಜಿಂಗ್ ಮಾಡಲ್ಲ. ಎಷ್ಟು ನೀರು ಕ್ಲೀನಾಗಿದೆ ನೀವೇ ಸ್ವತಃ ನೋಡ್ಬೋದು. ನೀವು ಟ್ಯಾಂಕ್ ಮಾಡಿದರೆ ಅದಕ್ಕೆ ಫಿಲ್ಟ್ರ್ ಸಿಸ್ಟಮ್ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಕೊಡ್ತೀರಾ ಅಷ್ಟೇ ನಿಮ್ಮ ಟ್ಯಾಂಕು ಕೂಡ ಕ್ಲೀನಾಗಿರುತ್ತೆ, ಫಿಶಸ್ಸು ಕೂಡ ಹೆಲ್ತಿಯಾಗಿ ಗ್ರೋ ಆಗುತ್ತೆ. ಯಾವುದು ಬ ಅದರಲ್ಲಿ ವಾಸನೆ ಬರಲ್ಲ, ಯಾವುದು ಅದರಲ್ಲಿ ಫಿಶಸ್ ಸಾಯೋದಿಲ್ಲ ನೀವು ಪ್ರಾಪರಾಗಿ ಕೇರ್ ಮಾಡಿಕೊಂಡ್ರೆ. ಅದಕ್ಕೋಸ್ಕರ ನೋಡಿ ಈ ಟ್ಯಾಂಕಲ್ಲಿ ನಾವು ಯಾವ ಥರ ಸೆಟಪ್ ಮಾಡಿ ಜಾಸ್ತಿ ಓವರ್ ಕ್ರೌಡ್ ಮಾಡಿಲ್ಲ, ಭಾಳ ಜನ ಏನೇನೋ ತೊಗೊಂಬಂದು ತುಂಬಿರ್ತಾರೆ, ಆ ಥರ ಏನೂ ಮಾಡಿಲ್ಲ. ಸೊ ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು ನಾಲ್ಕು ಟ್ಯಾಂಕ್ ಸ್ಟೋರಿ ಒಂದು ಸ್ಟ್ಯಾಂಡ್ ಮಾಡಿದ್ದೀನಿ. ಎರಡು ಟ್ಯಾಂಕ್ ಸದ್ಯಕ್ಕೆ ಮಾಡಿದ್ದೀವಿ, ಇನ್ನು ಮುಂದೆ ಕೂಡ ಎರಡು ಟ್ಯಾಂಕ್ ಬರುತ್ತೆ, ಅದು ಕೂಡ ಅಪ್ಡೇಟ್ ಬರ್ತಾ ಇರುತ್ತೆ. ಈ ಸದ್ಯಕ್ಕೆ ನಾವು ಪೋಲಾರ್ ಪ್ಯಾರೆಟ್ ಟ್ಯಾಂಕ್ ನೋಡೋಕೆ ಸಿಗ್ತಾ ಇದೆ. ಇಲ್ಲಿ ಪೋಲಾರ್ ಪ್ಯಾರೆಟ್ ಟ್ಯಾಂಕ್ ಇದು. ಇದರಲ್ಲಿ ಆಲ್ರೆಡಿ ಮರಿಗಳು ಹಾಕಿದ್ದಾವೆ, ನಾಲ್ಕೈದು ಸಲ ಬ್ರೀಡಿಂಗ್ ಮಾಡ್ತಾ ಇರುತ್ತೆ, ಮರಿಗಳು ಬರ್ತಾನೆ ಇರುತ್ತೆ. ನೋಡ್ಬೋದು ಚಿಕ್ಕ ಚಿಕ್ಕ ಮರಿಗಳು ಅಲ್ಲಿ ನೋಡಿ ಕಾಣ್ತಾ ಇದೆ.
ಎಷ್ಟು ಚಿಕ್ಕಿದೆ ಅಂದರೆ ನೀವು ನೋಡೋಕ್ಕೆ ಕಷ್ಟ ಆಗುತ್ತೆ. ಆ ಥರ ನೂರಕ್ಕೂ ಹೆಚ್ಚಿನ ಮರಿಗಳಿದ್ದಾವೆ. ಇದು ಮೇಲ್ ಫಿಮೇಲ್ ಎರಡು ನೋಡಿ. ಪೋಲಾರ್ ಪ್ಯಾರೆಟ್ ಫಿಶಸ್ಸು ಒನ್ ಟೈಮಿಗೆ at least forty to fifty babies ಕೊಡ್ತಾ ಇರುತ್ತೆ. ಕೆಲವೊಮ್ಮೆ ನೂರು ಕೂಡ ಕೊಡ ಕೊಟ್ಟಿರ್ತಾರೆ ಇವರು. ತಿಂಗಳಿಗೆ ಒಂದು ಸಲ ಬ್ರೀಡ್ ಮಾಡ್ತಾನೆ ಇರ್ತಾರೆ. ಒಂದು ಸಲ ಮರಿಗಳು ಆಗಿಬಿಡ್ತಾರೆ, ಒಂದು ತಿಂಗಳಾದ ಮತ್ತೆ ಮತ್ತೆ ಮರಿಗಳು ಆಗ್ತಾರೆ ನೋಡಿ. ಇದು ಫೀಮೇಲ್, ಅದ್ರ ಮರಿಗಳ ಜೊತೆ ಅದು ಅಲ್ಲೇ ಒಂದು ಕಡೆ ಕೂತಿದೆ. ಸೊ ಇದಕ್ಕೆಲ್ಲ ಪ್ಯಾಲೆಟ್ಸ್ ಎಲ್ಲ ಕೊಡ್ಬೋದು ನೀವು. ನಾರ್ಮಲ್ ಪ್ಯಾಲೆಟ್ಸ್ ಬರ್ತಲ್ಲ, ಅದನ್ನು ಕ್ರಷ್ ಮಾಡಿಕೊಡ್ಬೋದು. ಈಗ ಸದ್ಯಕ್ಕೆ ನನ್ನ ಹತ್ರ ಒನ್ ಪೇರ್ ಇದೆ, ಎರಡು ಪೇರ್ ತೊಗೊಂಬಂದಿದೆ. ಬ್ರೀಡಿಂಗ್ ಮಾಡುವ ಟೈಮಲ್ಲಿ ಬೇರೆ ಮೀನಿದ್ರೆ ಡಿಸ್ಟರ್ಬ್ ಆಗುತ್ತೆ ಅಂತ ನಾನು ಬರೀ ಒನ್ ಪೇರ್ ಇದರಲ್ಲಿ ಇಟ್ಟಿದ್ದೀನಿ. ಜೊತೆಗೆ ಪಕ್ಕದಲ್ಲಿ ಬೇರೆ ಮೀನು ಕೂಡ ನೋಡೋಕ್ಕೆ ಸಿಗತ್ತೆ ನಿಮಗೆ. ಶವಲ್ನೋಸ್ ಕ್ಯಾಟ್ ಫಿಶ್ ಇದೆ ಅದ್ರ ಪಕ್ಕದಲ್ಲಿ. ಅದು ತೊಗೊಂಬಂದು ಆಲ್ರೆಡಿ ನಾಲ್ಕು ತೊಗೊಂಬಂದಿದೆ. ಆದರೆ ಆರೋನ ಟ್ಯಾಂಕಲ್ಲಿ ಬಿಡುವಾಗ ಒಂದು ಆರೋನ ಕ ಕಚ್ಚಾಕ್ತು, ತಿಂದಾಗ ಟ್ರೈ ಮಾಡ್ತು, ಆವಾಗ ಸತ್ತೋಯ್ತು. ಇದಕ್ಕೆ ಸದ್ಯಕ್ಕೆ ಎರಡಿದೆ ನಾಲ್ಕಲ್ಲಿ. ಶವಲ್ನೋಸ್ ಕ್ಯಾಟ್ ಫಿಶ್ ಅಂತಾರೆ. ಇದು ಸೇಮ್ ಸೇಮ್ ಮೊಸಳೆ ಥರ ಕಾಣುತ್ತೆ. ಈ ಚಿಕ್ಕದಲ್ಲಿ ಅಷ್ಟು ಕಾಣೋದಿಲ್ಲ, ಸ್ವಲ್ಪ ದೊಡ್ಡಾದಮೇಲೆ ಒಂಥರ ಮೊಸಳೆ ಥರ ಕಾಣುತ್ತೆ ದೊಡ್ಡಾದಮೇಲೆ. ಇನ್ನು ಚಿಕ್ಕಲ್ಲಿ ಅಷ್ಟು ನೋಡೋಕ್ಕೆ ಇದಿಲ್ಲ ನೋಡಿ. ಇದು ಬಂದು ಶವಲ್ನೋಸ್ ಕ್ಯಾಟ್ ಫಿಶ್ ಅಂತಾರೆ. ಇದು ಕೂಡ ಎಕ್ಸೋಟಿಕ್ ಫಿಶಸ್. ನನ್ನ ಹತ್ರ ಮ್ಯಾಕ್ಸಿಮಮ್ ಫಿಶಸ್ಸು ಎಕ್ಸೋಟಿಕ್ ವೆರೈಟಿನೇ ಇರೋದು. ನಾರ್ಮಲ್ ವೆರೈಟಿ, ಮೌಲೀಸು, ಗೋಲ್ಡ್ ಫಿಶ್ ಆ ಥರ ಯಾವುದೂ ಇಲ್ಲ, ಎಲ್ಲ ಎಕ್ಸೋಟಿಕ್ ವೆರೈಟಿ. ಅದ್ರ ಜೊತೆಗೆ ಬಂದರೆ ಇಲ್ಲಿ ಲೋಬ್ಸ್ಟರ್ಸ್ ಇದೆ ನೋಡ್ಬೋದು. ಲೋಬ್ಸ್ಟರ್ ಅಂತಾರೆ ಇದಕ್ಕೆ. ಲೋಬ್ಸ್ಟರ್ಸಲ್ಲಿ ಎರಡಿದೆ, ಒಂದು ರೆಡ್ ಕಲರ್ ಇದೆ, ಒಂದು ವೈಟ್ ಕಲರ್ ಇದೆ. ಅದಕ್ಕೆ ಹೈಡಿಂಗ್ ಪ್ಲೇಸ್ ಯಾವ ಥರ ಕೊಡಬೇಕು, ಯಾವ ಥರ ಸ್ಯಾಂಡ್ ಎಲ್ಲ ಕೊಡಬೇಕು, ಆ ಥರ ಸೆಟಪ್ ಕೊಟ್ಟಿದ್ದೀವಿ. ಈ ಟ್ಯಾಂಕಿನ ಸೈಜು ಒಂದೂವರೆ ಒಂದೂವರೆ ಅಡಿ ಟ್ಯಾಂಕ್ ಇದೆ, ಮತ್ತು ಹೈಟ್ ಒನ್ ಫೀಟು, ಅಗಲ ಒನ್ ಫೀಟು. ನೋಡಿ, ಲೋಬ್ಸ್ಟರ್ ನಾನು ರಾ ಚಿಕನ್ ಕೊಟ್ಟಿದ್ದೀನಿ, ಯಾವ ಥರ ಬಾಯಿ ಬಿಚ್ಚಿ <laughs> ತಿಂತಾ ಇದೆ ಅಂತ ನೀವು ನೋಡ್ಬೋದು. ಈ ಥರ ಎಲ್ಲ ದೃಶ್ಯ ದೃಶ್ಯ ಇದೆಯಲ್ಲ, ನಾರ್ಮಲಾಗಿ ನೋಡೋಕೆ ಸಿಗೋದಿಲ್ಲ. ಕೆಲವೊಮ್ಮೆ ಯಾವುದೋ ಒನ್ ಟೈಮಿಗೆ ನಾವು ನೋಡೋಕೆ ಸಿಗೋದು. ಆ ಟೈಮಿಗೆ ನಾನು ಕ್ಯಾಚ್ ಮಾಡಿಕೊಂಡೆ ಕ್ಯಾಮ್ರಲ್ಲಿ. ನೋಡಿ ಯಾವ ಥರ ತಿಂತಾ ಇದೆ ಅದು, ಕಚ್ಚಿ ಕಚ್ಚಿ ತಿಂತಾ ಇದೆ ರಾ ಚಿಕನ್ನು. ಇದಕ್ಕೆ ಬೇಕಾದರೆ ನೀವು ಬ್ಲಡ್ ವಾಮ್ಸ್ ಕೊಡ್ಬೋದು, ಮೀಲ್ ವಾಮ್ಸ್ ಕೊಡ್ಬೋದು. ಅದ್ರ ಪಕ್ಕದಲ್ಲಿ ಇಲ್ಲಿ ಬಂದಿರೋದು ನಾಲ್ಕೈದು ನನ್ನ ಹತ್ರ ಬೆಟ್ಟ ಮೀನು ಇದ್ದಾವೆ. ಬೆಟ್ಟ ಮೀನಿಗೋಸ್ಕರ ನಾನು ಸಪ್ರೇಟ್ ಟ್ಯಾಂಕ್ ಇಟ್ಟಿದ್ದೀನಿ ನೋಡಿ. ಇದು ಫುಲ್ ಮೂನ್, ಇದು ಇದು ಬಂದು ಇನ್ನೂ ಚಿಕ್ಕ ಫುಲ್ ಮೂನ್ ಬೆಟ್ಟ. ಅದು ಇದರಲ್ಲೇ ಫಿಲ್ಟರ್ ಸಿಸ್ಟಮ್ ಇದೆ, ಇದರಲ್ಲಿ ಲೈಟಿಂಗ್ ಎಲ್ಲ ಬರುತ್ತೆ. ಆ ಥರ ಚಿಕ್ಕ ಟ್ಯಾಂಕ್ ಇಟ್ಟಿದ್ದೀನಿ. ಅದರ ಪಕ್ಕದಲ್ಲೇ ಸ್ವಲ್ಪ ಸಪ್ರೇಟ್ ಇದೆ. ಅದರ ಬಿಟ್ಟರೆ ನನ್ನ ಹತ್ರ ಎರಡು ವರ್ಷ ಆಯಿತು ಗೋಲ್ಡನ್ ಬೇಸ್ ಕಂಫ ಇದೆ ನೋಡಿ. ಇದಕ್ಕೆ ಗೋಲ್ಡನ್ ಬೇಸ್ ಅಂತಾರೆ. ಇದು ಕೂಡ ಭಾಳಷ್ಟು ಜನ ಗೊತ್ತಿರ್ಬೋದು. ಇದಕ್ಕೆ ಮೇಲ್ಗಡೆ ಹೆಡ್ ಬರುತ್ತೆ. ನಾವು ಅದಕ್ಕೆ ಕಾಕ್ ಅಂತೀವಿ, ಮೋನ್ಸ್ಟರ್ ಕಾಕ್ ಅಂತೀವಿ, ಹಲವಾರು ಹೆಸರಿದೆ. ಎಸ್ ಆರ್ ಡಿ ಫ್ಲೋವನ್ನು ಕೂಡ ಅದೇ ಥರ ಸಿಗುತ್ತೆ. Super red dragon flow flow ಅಂತಾರೆ. ಇದು ಬಂದು ಕಂಫ ಗೋಲ್ಡನ್ ಬೇಸು. ಅದರ ಪಕ್ಕ ಕೆಳಗಡೆ ನೋಡ್ ನೋಡ್ಬೋದು, ಒಂದೇ ಸಿಂಗಲ್ ಒಂದು ಗೋರಾಮಿ ಇಕ್ಕಿದ್ದೀನಿ. ಅದಕ್ಕೆ ಜೈನ್ ಗೋರಾಮಿ ಅಂತಾರೆ. ಇದೇ ಜೈನ್ ಗೋರಾಮಿ ನನ್ನ ಲಾಸ್ಟ್ ಆರೋನ ಐತಲ್ಲ, ಏಳು ವರ್ಷ ಆರೋನ ಕೊಂದಾಕಿತ್ತು. ನನ್ನ ಹತ್ರ ಆರೋನ ಆಯ್ತು, ಅದಕ್ಕೆ ಡಿಸ್ಟರ್ಬ್ ಮಾಡ್ತು ಮಾಡ್ತು ಅದು ಸತ್ತೋಯ್ತು ನೋಡಿ. ಯಾವ ಥರ ನಾಟಕ ಆಡತ್ತಂತೆ ಇದ್ರು ಈ ಮೀನು ಸತ್ತೋ ಥರ ಟ್ರೈ ಮಾಡ್ತಾ ಇರತ್ತೆ, ನಾಟಕ ಆಡ್ತಾ ಇರತ್ತೆ. ಫೀಡಿಂಗ್ ಆಗಿಬಿಟ್ರೆ ಒಂದೇ ಸಲ ಬಂದು ತಿಂದಾಕ್ತವೆ. ಸೊ ಆ ಥರ ಮೀನಿದು ಗೋರಾಮಿ ಭಾಳಷ್ಟು ಅಗ್ರೆಸಿವ್ ಮೀನು ಅಂತೀವಿ, ಮತ್ತು ಬೇರೆ ಫಿಶಸ್ನ ಬರೀ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ ನೋಡಿ. ಸತ್ತೋ ಥರ ಕಾಣ್ತಾ ಇದೆ, ನಾಟ್ ನಾಟಕ ಆಡ್ತಾ ಇದೆ. ಈಗ ಪೆಲೆಟ್ಸ್ ಹಾಕ್ತೀನಿ ನೋಡಿ, ಬನ್ನಿ ಹೆಂಗೆ ತಿನ್ನತ್ತೆ ಅಂತ ನೀವೇ ನೋಡ್ತಾ ಇರಿ ನೋಡಿ. ಇದೆಲ್ಲ ಆ್ಯಕ್ಟಿಂಗ್ ಫಿಶ್, ಇದು ಬರೀ ಆ್ಯಕ್ಟಿಂಗ್ ಮಾಡಿ ತೋರಿಸೋದು. ಯಾಕಂದರೆ ಲೈಟಿಂಗ್ ಎಲ್ಲ ಮುಂದೆ ನಾವು ಹಾಕಿದ್ದೀವಿ ವೀಡಿಯೋ ಮಾಡುವಾಗ, ಆವಾಗ ಡಿಸ್ಟರ್ಬ್ ಮಾಡುತ್ತೆ ಅಂತ ಒಂಥರ ಸತ್ತು ಥರ ನಾಟಕ ಆಡೋದು. ಹಂಗೆ ಕೆಳಗಡೆ ಮಲ್ಕೊಂಡ್ಬಿಡೋದು, ಆ ಥರ ಟ್ರೈ ಮಾಡ್ತಾನೆ ಇರುತ್ತೆ. ಸೊ ಇದು ಬಂದು ನಮ್ಮ ಫ್ಲವರ್ಹಾರ್ನ್. ಇದು ಟ್ಯಾಂಕ್ ಸೈಜ್ ಹೇಳಬೇಕಂದ್ರೆ ಟೂ ಫೀಟ್ ಲೆಂತ್ ಇದೆ, ಹೈಟ್ ಒಂದೂವರೆ ಅಡಿ ಇದೆ, ಅಗಲ ಒಂದೂವರೆ ಅಡಿ ಇದೆ. ಇದರಲ್ಲಿ ನಾವು ಸಮ್ ಫಿಲ್ಟ್ರ್ ಯೂಸ್ ಮಾಡಿಲ್ಲ, ಇದರಲ್ಲಿ ಸ್ಪಾಂಜ್ ಫಿಲ್ಟರ್ ಯೂಸ್ ಮಾಡಿದೆ. ಯಾಕಂದರೆ ಆರು ಫ್ಲವರ್ಹಾರ್ನ್ಗೆ ಜಾಸ್ತಿ ಫ್ಲೋ ಇರಬಾರ್ದು, ನೀರಿನ ಜಾಸ್ತಿ ಫ್ಲೋ ಇದ್ದರೆ ಅದು ಡಿಸ್ಟರ್ಬ್ ಆಗುತ್ತೆ, ಹೆಡ್ ಡೌನ್ ಆಗಿಬಿಡುತ್ತೆ. ಅದಕ್ಕೆ ನೀರಿನ ಜಾಸ್ತಿ ಸರ್ಕ್ಯುಲೇಷನ್ ಇಡಬಾರ್ದು. ಸೊ ಇದರಲ್ಲಿ ನಾನು ಮೊದಲು ಗೋಲ್ಡ್ ಫಿಶ್ ಇಟ್ಟಿದ್ದೆ, ಗೋಲ್ಡ್ ಫಿಶ್ ಎಲ್ಲ ಸತ್ತೋಯ್ತು ಸ್ವಲ್ಪ ಕಾರಣದಿಂದ. ಈಗ ನಾನು ಸದ್ಯ ಪಾಕು ಫಿಶ್ ಇದೆ, ಅಕ್ಕಿ ಅದಕ್ಕೆ ಪಾಕು ಫಿಶ್ ಕೂಡ ಎರಡಿತ್ತು, ಈಗ ಸದ್ಯಕ್ಕೆ ಒಂದೇ ಒಂದಿದೆ. ಯಾಕಂದರೆ ಇದು ಫಿಶಸ್ಸು ಟೈಮ್ ಟೈಮಿಗೆ ಸತ್ತೋಗ್ತಾ ಇರುತ್ತೆ. ಯಾಕಂದರೆ ಕೆಲವೊಮ್ಮೆ ಟೈಮು ಅವ್ರದ್ದು ಆಗಿರುತ್ತೆ, ಒಂದು ಮೀನು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಆ ಥರ ಬದುಕತ್ತೆ. ಸೊ ಆ ಥರ ಸತ್ತೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಸೊ ಇದು ಬಂದು ನಮ್ಮ ಸಸ್ಯ ಟ್ಯಾಂಕ್, ಪ್ಲಾನೆಟ್ ಟ್ಯಾಂಕ್ ಅಂತಾರೆ. ಅದು ನೋಡ್ಬೋದು, ಒಂದು ಮೇಲ್ಗಡೆ ಸ್ನೇಲು ಕೂಡ ಕೂತಿದೆ, ಜಿಬ್ರಾ ಸ್ನೇಲ್ ಅಂತಾರೆ. ಇದು ಬ್ಯೂಟಿಫುಲ್ ಟ್ಯಾಂಕು. ನನ್ನ ಇಡೀ ಎಲ್ಲ ಕಲೆಕ್ಷನಲ್ಲಿ ಒಂದೇ ಒಂದು ಪ್ಲಾನೆಟ್ ಟ್ಯಾಂಕ್ ಇರೋದು, ಸಿಂಪಲ್ ಪ್ಲಾನೆಟ್ ಟ್ಯಾಂಕು. ಇದು low C O two planet tank. ಇದಕ್ಕೇನು extra C O two supply ಬೇಕಾಗಿಲ್ಲ, ಇದಕ್ಕೆ ಎಕ್ಸ್ಟ್ರಾ ಲೈಟಿಂಗ್ ಬೇಕಾಗಿಲ್ಲ. ನಾರ್ಮಲ್ ಆಗಿ ಶ್ರೀಮ್ಸ್ಗೋಸ್ಕರ ಅಥವಾ ನೀವು ಗಪ್ಪೀಸ್ಗೋರ ಇರ್ಬೋದು. ಗಪ್ಪೀಸ್ ಇದೆ ನಂತರ ಗಪ್ಪೀಸ್ ಬಂದು ಅಟ್ಲೀಸ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಗಪ್ಪೀಸ್ ಇದ್ದಾವೆ, ಡಿಫ್ರೆಂಟ್ ಡಿಫ್ರೆಂಟು ಗಪ್ಪೀಸ್ ಇದೆ ನಾಲ್ಕೈದು ಥರ. ಎಲ್ಲ ಟೈಮಿಗೆ ನಾನು ಗಪ್ಪೀಸ್ ಇಟ್ಟೇ ಇಡ್ತೀನಿ. ಆಲ್ರೆಡಿ ಐದು ವರ್ಷದಿಂದ ನನಗೆ ಹಾಬಿ ಇದೆ, ಹಾಬಿಯಿಂದ ಯಾವಾಗ ಸ್ಟಾರ್ಟ್ ಮಾಡಿದ್ನೋ ಆವಾಗ ಟೈಮಿಂದ ನನ್ನ ಹತ್ರ ಗಪ್ಪೀಸ್ ಸ್ಟಾಕ್ ಇದ್ದೇ ಇರುತ್ತೆ. ಸೊ ಬ್ರೀಡ್ ಮಾಡ್ತಾ ಇರುತ್ತೆ, ಪ್ರಜನನ ಆಗ್ತಾ ಇರುತ್ತೆ, ಮರಿಗಳು ಕೊಡ್ತಾ ಇರುತ್ತೆ, ಆ ಥರ ಇದು ಗಪ್ಪೀಸು. ಸೊ ಗಪ್ಪೀಸು ಕೂಡ ಭಾಳಷ್ಟು ಇಷ್ಟ ನನಗೆ, ಅದಕ್ಕೋಸ್ಕರ ಅದಕ್ಕೋಸ್ಕರನೇ ಕ್ರಿಸ್ಟಲ್ ಕ್ಲಿಯರ್ ಗ್ಲಾಸ್ ಟ್ಯಾಂಕ್ ನಾನು ನಾನು ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ನೋಡ್ಬೋದು ಯಾವ ಥರ ಬ್ಯೂಟಿಫುಲ್ ಕಾಣುತ್ತೆ. ಅದರ ಪಕ್ಕದಲ್ಲಿ ಈಗ ನೀವು ನೋಡ್ತಾ ಇರೋದು ಮರೀನ್ ಟ್ಯಾಂಕ್. ಅದಕ್ಕೆ ಸಮುದ್ರ ಮೀನು ಅಂತಾರೆ ಮರೀನ್ ಟ್ಯಾಂಕ್ ಅಂದರೆ. ಯಾಕಂದರೆ ನೀವು ತಗೋ ಸಮುದ್ರನ ತೊಗೊಂಬಂದು ಮನೇಲಿ ಇಕ್ತಿರೋದು, ಆ ಥರ ಟ್ಯಾಂಕ್ ಇದು. ಇದು ನಾರ್ಮಲ್ ವಾಟರ್ ಅಲ್ಲ, ಇದು ಸಮುದ್ರ ಮ ನೀರಂತ ಹೇಳ್ಬೋದು. ಆ ಥರ ಪ್ರಿಪೇರ್ ಮಾಡ್ತೀವಿ. ಅದಕ್ಕೋಸ್ಕರ ಬೇಕಾದ ಫಿಲ್ಟ್ರ್ ಸಿಸ್ಟಮ್, ಸ್ಕಿಮ್ಮರು ಎಲ್ಲ ನೋಡ್ಬೋದು. ಸ್ಟಾರ್ ಫಿಶ್ ಇದೆ, ಕ್ಲೌನ್ ಫಿಶಸ್ ಇದೆ, ಎರಡು ಕ್ಲೌನ್ ಫಿಶ್ ಇದೆ, ಒಂದು ಸ್ಟಾರ್ ಫಿಶ್ ಇದೆ, ಮತ್ತು ಅದ್ರ ಜೊತೆಗೆ ಕೆಲವು ಸ್ನೇಲು ಕೂಡ ಇದೆ. ಭಾಳಷ್ಟು ಕಾಸ್ಟ್ಲಿಯಸ್ಟ್ ಮೀನಂದರೆ ಸೆಟಪ್ ಅಂದರೆ ಇದೆ. ಯಾಕಂದರೆ ಇದು two feet by two feet by two feet tank ಇರೋದು. ಬರೀ ಇಷ್ಟು ಸೆಟಪ್ ಮಾಡೋಕ್ಕೆ ಎಪ್ಪತ್ತು ಸಾವಿರ ರೂಪಾಯಿ ಬಂದಿದೆ, ಎಪ್ಪತ್ತು ಸಾವಿರದಿಂದ ಎಂಬತ್ತು ಸಾವಿರ ರೂಪಾಯಿ. ಯಾಕಂದರೆ ಇದು ಸಮುದ್ರನ ತೊಗೊಂಬಂದು ನೀವು ಮನೇಲಿ ಇಕ್ತಿರೋದು, ಅದಕ್ಕೆ ಆ ಥರದ ಬೇಕಾದ ಎಲ್ಲ ವಸ್ತುಗಳು ಮತ್ತು ಸೆಟಪ್ ಎಲ್ಲ ಕೊಡ್ಬೋ ಕೊಡಬೇಕು. ಫಿಲ್ಟರ್ ಸಿಸ್ಟಮ್ ಒಳ್ಳೆ ಕೊಡ್ ಒಳ್ಳೇದು ಕೊಡಬೇಕು. ನಾರ್ಮಲ್ ವಾಟರ್ ಯೂಸ್ ಮಾಡೋಂಗಿಲ್ಲ. ಅದಕ್ಕೆ ಸಾಲ್ಟ್ ಸಿಗುತ್ತೆ, ಮರೀನ್ ಸಾಲ್ಟ್ ಅಂತಾರೆ ಅದಕ್ಕೆ, ಮರೀನ್ ಉಪ್ಪು ಅಂತಾರೆ, ಅದು ಮಿಕ್ಸ್ ಮಾಡಬೇಕು. ನೋಡಿ ಫಿಲ್ಟರ್ ಸಿಸ್ಟಮ್ ಯಾವ ಥರ ಇದೆ. ಸ್ಕಿಮ್ಮರ್ ಕೂಡ ಇದೆ. ಎಕ್ಸ್ ಸ್ಕಿಮ್ಮರ್ ಏನು ಮಾಡುತ್ತೆ ಅಂದರೆ ಎಕ್ಸ್ಟ್ರಾ ಪ್ರೋಟೀನ್ ಆ ನೀರಿಂದ ತೆಗ್ದಾಕತ್ತೆ. ಸೊ ಅದರಿಂದ ಫಿಶಸ್ಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಅದು ಬಿಟ್ಟರೆ ಇವಾಗ ಇದು ಮೂರಡಿ ಟ್ಯಾಂಕು, ಆಸ್ಕರ್ ಟ್ಯಾಂಕು. ಆಸ್ಕರು ಕೂಡ ನಂತರ ಆರಿದೆ, ನಾಲ್ಕು ಆಸ್ಕರ್ಸ್ ಇದೆ ನೋಡ್ಬೋದು, ಐದಿದೆ, ಒಂದು ಸೆವೆರಮ್ಸ್ ಇದೆ. ಇದು ಕೂಡ ನಾನು ಆಲ್ರೆಡಿ ಸೆಟಪ್ ಮಾಡಿ ನಾಲ್ಕೈದು ವರ್ಷ ಆಯಿತು. ಆಸ್ಕರ್ ಯಾವಾಗಲೂ ಅಂತ ಇದ್ದೇ ಇರುತ್ತೆ. ಯಾಕಂದರೆ ಆಸ್ಕರು ಕೂಡ ಬಹಳಷ್ಟು ಮೋನ್ಸ್ಟರ್ ಫಿಶಸ್, ಬಹಳಷ್ಟು ಬ್ಯೂಟಿಫುಲ್ ಫಿಶ್ ಅಂತಾರೆ. ಇದಕ್ಕೆ ವಾಟರ್ ಡಾಗು ಕೂಡ ಅಂತಾರೆ, ನೀರಿನ ನಾಯಿಗಳು ಅಂತಾರೆ ಇದಕ್ಕೆ. ಯಾಕಂದರೆ ಯಾವಾಗಲೂ ನೀವು ಹೋಗಿದ್ರೆ ಮುಂದೆ ನಿಮ್ಮ ಮುಂದೆ ಬಂದು ಅದು ಗ್ರೀಟ್ ಮಾಡುತ್ತಾರೆ, welcome ಮಾಡ್ತಾರೆ. ಯಾವ ಥರ ಡಾಗು ನಾಯಿ ನಿಮ್ಮ ನೋಡಿಕೊಂಡು ಕೆಲಸದಿಂದ ಬಂದರೆ ಅಥವಾ ಆಚೆ ಕಡೆ ಬಂದರೆ ಯಾವ ಥರ ಗ್ರೀಟ್ ಮಾಡುತ್ತೆ ಮತ್ತು ಆಟ ಆಡ್ತಾ ಇರುತ್ತೆ, ಆ ಥರ ಆಸ್ಕರ್ಸು ಕೂಡ. ಆಸ್ಕರ್ಸ್ ಮೀನು ಹೋದ ತಕ್ಷಣ ನಿಮ್ಮ ಹತ್ರ ಮುಂದೆ ಬರುತ್ತೆ, ಆಟ ಆಡ್ತಾ ಇರುತ್ತೆ. So look like dog dog ಥರ ಕಾಣುತ್ತೆ. ಅದಕ್ಕೆ ನೀರಿನ ನಾಯಿಗಳು ಅಂತಾರೆ ಇದಕ್ಕೆ, ಈ ಮೀನನ್ನು, ಆಸ್ಕರ್ ಮೀನು. ಸೊ ಇದೆಲ್ಲ Fish Room Tour ಆಯಿತು. ಈಗ ನನ್ನ ಸಪ್ರೇಟ್ ಮನೆಯಲ್ಲಿ ಒಂದು ಸಪ್ರೇಟ್ ಟ್ಯಾಂಕ್ ಇದೆ, ಐದಡಿ ಟ್ಯಾಂಕ್ ಅಂತ ಹೇಳ್ತಾರೆ. ಐದಡಿ ಟ್ಯಾಂಕು ಮತ್ತು ಹೈಟು ಎರಡು ಅಡಿ, ಅಗಲ ಒಂದೂವರೆ ಅಡಿ. ಇದು ಟ್ಯಾಂಕ್ ನಾನು ಆಲ್ರೆಡಿ ಮೂರು ವರ್ಷ ಹಿಂದೆ ಮಾಡಿದ್ದು. ಆವಾಗ ನಂತರ ನಾಲ್ಕೈದು ಟ್ಯಾಂಕ್ ಇತ್ತು. ಈಗ ಆಲ್ರೆಡಿ ಜಾಸ್ತಿ ಟ್ಯಾಂಕ್ ಇದೆ ಅಂತ ಮೇಲ್ಗಡೆ ಒಂದು ಸಪ್ರೇಟ್ ರೂಮ್ ಮಾಡಿದ್ದು. ಶಿವ ಮನೆಯಲ್ಲಿರೋ ಟ್ಯಾಂಕಲ್ಲಿ ಟೋಟಲ್ ಆರು ಡಿಸ್ಕಸ್ ಮೀನು ಇದ್ದಾವೆ. ಡಿಸ್ಕಸ್ ಮೀನನ್ನು ಕಿಂಗ್ ಆಫ್ ಮೀನು ಅಂತಾರೆ. ಯಾಕಂದರೆ ಇದನ್ನು ಇಡೋಕ್ಕೆ ಬಹಳಷ್ಟು ಎಕ್ಸ್ಪೀರಿಯೆನ್ಸ್ ಇರಬೇಕು. ಯಾವ ಒಂದು ರಾಜ ಒಂದು ಕಿಂಗನ್ನು ನೋಡೋಕ್ಕೆ ಎಷ್ಟು ಜಾಸ್ತಿ ಎಕ್ಸ್ಪೆನ್ಸ್ ಆಗುತ್ತೋ ಆ ಥರ ಈ ಮೀನನ್ನು ಇಡೋಕ್ಕೆ ಬಹಳಷ್ಟು ಬಹಳಷ್ಟು ಎಕ್ಸ್ಪೆನ್ಸ್ ಬರುತ್ತೆ. ಲೈಕ್ ವಾಟರ್ ಕ್ವಾಲಿಟಿನ ಪ್ರಾಪರ್ ನೋಡ್ಕೊಬೇಕು, ಫೀಡಿಂಗ್ ಸಪ್ರೇಟ್ ಕೊಡಬೇಕು, ನಾರ್ಮಲ್ ಫೀಡಿಂಗ್ ಕೊಡೋಂಗಿಲ್ಲ. ಮತ್ತು ಇದಕ್ಕೆ ಆಲ್ಕಲಿನಿಟಿ ನೋಡ್ಕೊಬೇಕು, ಪಿ ಎಚ್ ಲೆವೆಲ್ ನೋಡ್ಕೊಬೇಕು, ವಾಟರ್ ಟೆಂಪ್ರೇಚರ್ ಪ್ರಾಪರ್ ನೋಡ್ಕೊಬೇಕು. ಅದೆಲ್ಲ ಬಹಳಷ್ಟು ಖರ್ಚು ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ಅದಕ್ಕೆ ಕಿಂಗ್ ಆಫ್ ಹಾಬಿ ಅಂತಾರೆ. ಯಾಕಂದರೆ ಕಿಂಗ್ ಥರನೇ ಇದ್ರ ಲೈಫ್ ಇರುತ್ತೆ. ಸೊ ಬಹಳಷ್ಟು ಚಿಕ್ಕದಿತ್ತು ನಾನು ತೊಗೊಂಡು ಬರುವಾಗ, ಈಗ ಸ್ವಲ್ಪ ದೊಡ್ಡದಾಗ್ಬಿಟ್ಟಿದೆ. ಬ್ಯಾಂಗ್ಳೂರಲ್ಲಿ ನಾನು ತೊಗೊಂಡಿದ್ದು ಒಂದು ಡೀಲರಿಂದ. ಟೋಟಲ್ ಆರು ಮೀನು ಇದ್ದಾವೆ. ಒಂದು ಮೀನನ್ನು ತೊಗೊಂಡಿದ್ದು ಎರಡೂವರೆ ಸಾವಿರ ಇದ್ವು. ಟೋಟಲ್ ಇದು ಮೀನು ನೋಡಬೇಕಂದ್ರೆ ಹದಿನೈದು ಸಾವಿರ ರೂಪಾಯಿ ಮೀನಿದ್ದಾವೆ. ಸೊ ಟ್ಯಾಂಕ್ ಐದು ಅಡಿ ಲೆಂತು, ಒಂದೂವರೆ ಅಡಿ ಅಗಲ, ಹೈಟು ಎರಡು ಅಡಿ. ಸೊ ಇದೆಲ್ಲ ನನ್ನ ಟ್ಯಾಂಕ್ಸು. ಟೋಟಲ್ ಹದಿನೈದು thanks ಇದ್ದಾವೆ. ಕೆಲವೊಮ್ಮೆ ಚಿಕ್ಕ ಟ್ಯಾಂಕ್ಸ್ನ ಸ್ಕಿಪ್ ಮಾಡಿದ್ದೀನಿ. ಮೇನ್ ಮೇನ್ ಯಾವ thanks ಇದೆ ಎಲ್ಲ ನಿಮಗೆ ತೋರಿಸಿದ್ದೀನಿ. ಸೊ ಇದೆಲ್ಲ ನನ್ನ ಸಪ್ರೇಟ್ ಕಲೆಕ್ಷನ್ಸು, ಸೇಲ್ಗಲ್ಲ, ನನ್ನ ಪರ್ಸನಲ್ ಕಲೆಕ್ಷನ್ನು, ನಮ್ಮ ಮನೇಲಿರೋದು. ಸೊ ಇದಕ್ಕೋಸ್ಕರನೇ ಸಪ್ರೇಟ್ ಒಂದು ರೂಮ್ ಮಾಡಿಬಿಟ್ಟಿದ್ದೀನಿ. ಸೊ ಈ ವಿಡಿಯೋ ಲೈ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಬಹಳಷ್ಟು ವೀಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ. ಸೊ ಕನ್ನಡದಲ್ಲಿ ನಾನು ಬಹಳಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ. ನನಗೂ ಅಷ್ಟು ಪರ್ಫೆಕ್ಟ್ ಕನ್ನಡ ಬರೋದಿಲ್ಲ, ಹಂಗೂ ನಾನು ಪ್ರಯತ್ನ ಮಾಡ್ತಾಯಿರ್ತೀನಿ. ನಮ್ಮ ಕನ್ನಡಿಗ ಕನ್ನಡಿಗೋಸ್ಕರ ನಾವು ಸ್ವಲ್ಪ ಅಡಿಷ್ನಲ್ ಆಗಿ ಒಂದು ಮೀನಿನ ಬಗ್ಗೆ, ಹಾಬಿ ಬಗ್ಗೆ ಎಕ್ಸ್ಪ್ಯಾ ಎನ್ಹ್ಯಾನ್ಸ್ ಮಾಡೋಕ್ಕೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾಯಿರ್ತೀನಿ. ಸೊ ನನ್ನ ಈ ಸ್ಟ್ರಗಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಕಾಂಟೆಂಟ್ಸ್ ಇಷ್ಟ ಆದರೆ ನಮಗೆ ಸಪೋರ್ಟು ಕೂಡ ಮಾಡ್ಬೋದು, ಕಾಂಟ್ರಿಬ್ಯೂಟ್ ಮಾಡಿ. ಯಾಕಂದರೆ ಬಹಳಷ್ಟು ವೀಡಿಯೋ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you for watching. Okay, bye.